ಆರಲ್ಲು.
ಹಾಂ, ಇದು ಆರಲ್ಲು.
ಹ್ಮ್ ಹ್ಮ್
ಇದು ಎರಡನೇ ಸೂಲು ಈಗ.
ಎರಡನೇ ಸೂಲು.
ಹಾಂ, ಹೆಣ್ಗರ ಹಾಕಿದೆ.
ನಿನ್ನೆ ಹೆಣ್ಗರ ಹಾಕಿದೆ.
ಎಲ್ಲ ಇವತ್ತು ಹಾಕಿದೆ, ಇನ್ನೊಂದು ಅರ್ಧ ಗಂಟೆ ಆಯ್ತು ಕರು ಹಾಕಿ.
ಇವತ್ತು ಬೆಳಿಗ್ಗೆ ಅಲ್ಲ? ಅರ್ಧ ಗಂಟೆ. ಓಕೆ,
ಸರ್, ಇದಕ್ಕೆ ರೇಟು 88,000 ಹೇಳ್ತೀವಿ. ಹಾಂ
88,000. Okay okay. ನೀವು ಅದಕ್ಕೆ ಸಮೀಪದ ಬೆಲೆ ಯಾರಾದ್ರೂ ಬಂದು ಕೇಳಿದ್ರೆ ಎಷ್ಟು ಕೊಡ್ಬೋದು?
ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್ ಬಂದರೆ.
ಕೊಡ್ತೀರಲ್ಲ?
ಹಾಂ, ಅಷ್ಟೇ ಇಷ್ಟೇ ಅಂತ 25ರಿಂದ 26 ಲೀಟರ್ ಹಾಲು ಬರುತ್ತೆ.
ಮತ್ತು ರೈತರು ಈಗ ಹಾ, ಅದೇ ಅದೇ. ಹಾ, ಬ್ರೀಡ್ ಅದೇ ಅಂದ್ರೆ ಫಸ್ಟ್ ಬಂದಾಗಲೇ ನಾನು ಹೇಳ್ಬಿಟ್ಟೆ ನೋಡಿದ ತಕ್ಷಣನೇ.
ಜಾತಿ ಬ್ರೀಡ್ ಸರ್. ಹಾಂ,
ಇಲ್ಲಿ ಕೋಡು ಗೀಡು ಬಂದಿರ್ತಾವ, ಅದು ಕ್ರಾಸ್ ಆಗಿರುತ್ತೆ. ಇಲ್ಲಿ ನೋಡ್ರಿ ಕೋಡು.
ಇದು ಪ್ಯೂರ್ 88,000 ಹೇಳ್ತೀನಿ.
ಹಾ ಹಾ,
ಫೈನಲ್ 75 ಆದರೆ ಕೊಡ್ತೀನಿ ಸರ್.
ಓಕೆ ಓಕೆ.
ಒಳ್ಳೆ ಆರಲ್ಲು, ಒಳ್ಳೆ HF breed ರೈಟ್ ಸರ್.
breed ಏನಿದೆ ಸರ್ ಇದು?
ಇದು ಫಸ್ಟ್ನೇ ಕರ.
ಓಕೆ ಓಕೆ, ಚೊಚ್ಚಲ್ ಇರುವಂತದ್ದು.
ಹಾಂ
ಇನ್ನು 15 ದಿವಸ. ನಮ್ಮ ತ್ಯಾವಣಿಗೆಯ ಸುಹಿಲ್ ಮತ್ತು ಅವ್ರ ತಂದೆ ಅನುಮಾನುಲ್ಲಾ ಅನ್ನುವಂಥವ್ರು ಪ್ಯೂರ್ ಬ್ರೀಡ್ ಅನ್ನ ತಂದಿದ್ದಾರೆ. ಅವ್ರು ಎಲ್ಲಿಂದ ತಂದ್ರೆ, ಈ ಹಸುಗಳ ರೇಟ್ ಏನು, ಅಥವಾ ಕೊಡ್ತಾರಾ ಅಥವಾ ಮನೆಗೆ ಇಟ್ಕೊಂಡಿದಾರ, ಈ ವಿಚಾರನೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಪ್ಯೂರ್ ಬ್ರೀಡ್ HF ಬೇಕೇ ಬೇಕು ಅಂತ ಹೇಳಿದ್ರೆ ಈ ವಿಡಿಯೋ ನೋಡಿ. ಸುಹಿಲ್ ಅವರ ನಂಬರ್ ಕೂಡ ಹಾಕಿರ್ತೀನಿ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಹಸುಗಳನ್ನ ಪಡ್ಕೋಬಹುದು. ಬನ್ನಿ, ಈ ವಿಚಾರವಾಗಿ ನಾನು ಅವ್ರ ಹತ್ರ ಮಾಹಿತಿ ಪಡೆಯೋಣ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. Suhil, ಅಂದ ಹಾಗೆ ನಿಮ್ಮ ಪರಿಚಯ ಅಂತೂ ಎಲ್ರಿಗೂ ಇದೆ. ನೀವು ತ್ಯಾವಣಿಗೆಯವರು, ನಿಮ್ಮ ತಂದೆ ಅಮಾನಲ್ಲ, ಈಗ ಹೈನುಗಾರಿಕೆ ಮಾಡ್ಕೊಂಡು ಹಸುಗಳ ಸಾಕಾಣಿಕೆಯನ್ನ ಮತ್ತು ಕೆಲವರಿಗೆ ಸೇಲ್ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹಾಂ
ನಿಮ್ಮ ಹತ್ರ ಈಗ 3 ಪ್ಯೂರ್ ಬ್ರೀಡ್ ಇದೆ HF.
ಹಾಂ ಸರ್.
ಈ ವಿಚಾರವಾಗಿ ಮಾತಾಡೋಣ. ಎಲ್ಲಿಂದ ಈ HF ತಂದಿದ್ದೀರಿ, ಏನು ಹೇಗೆ ಅನ್ನುವಂಥದ್ದು.
ಸರ್, ನಾವು ಎಲ್ಲ ರೈತರು ಮನೆಯಲ್ಲೇ ಪರ್ಚೇಸ್ ಮಾಡೋದು ಆಕಳು ಹಸುಗಳು.
ಹ್ಮ್ ಹ್ಮ್ ಹ್ಮ್
ಉತ್ತಮ ಬ್ರೀಡ್ ನೋಡಿ ತಗೊಂಡು ರೈತರಿಗೆ ಮತ್ತು ಸೇಲ್ ಮಾಡ್ತೀವಿ, ಅವರಿಗೆ ಪರಿಚಯ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್ ಓಕೆ.
ಒಳ್ಳೆ
ಅಂದಾಗೆ ಈ ಹಸುಗಳು ತಂದಿದ್ದು ಎಲ್ಲಿಂದ, ಈ 3 ಬ್ರೀಡ್?
ಸರ್, ಇದು ಇವು ಮೂರು ಇಲ್ಲೇ ಅಕ್ಕಪಕ್ಕ ನಮ್ಮ ಡಿಸ್ಟಿಕ್ನವೇ, ಎಲ್ಲ ಲೋಕಲ್ ಹಳ್ಳಿ ಮನೆವೇ.
ಹಾ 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 ಹಾ, ಲೋಕಲ್ ಬ್ರೀಡ್. ಹಾ ಹಾ,
ಹಾಂ, ಎಲ್ಲ ಆಡಕ್ಕೆ ಮೇಯಕ್ಕೆ ಅಂತ ಹೋಗುತ್ತವೆ ಒಂದ್ 2 ಹಾಂ, ಯಾಕಂದ್ರೆ ನಮ್ಮ ರೈತರ ಮನೇಲಿ ಇಲ್ಲೇ ಹುಟ್ಟಿ ಬೆಳೆದೇವಲ್ಲ, ಇಲ್ಲೇ ಹುಟ್ಟಿ ಬೆಳೆದಿರೋದಕ್ಕೆ ಎಲ್ಲ ಹೋಗ್ತಾವೆ ಆಡಕ್ಕೆ ಮೇಯಕ್ಕೆ.
ಹೌದಾ? ಎಲ್ಲದಕ್ಕೂ ಸೆಟ್ ಆಗ್ತವೆ. ಹಾ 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 ಹಾ, ಓಕೆ ಓಕೆ. ಹಂಗಾದ್ರೆ ನಾವು ಇಲ್ಲಿ ಕಟ್ಟಿ ಸಾಕ್ಬೇಕು ಅಂತ ಏನಿಲ್ಲ, ಹೊರಗಡೆ ಬ್ರೀಡ್ ಅನ್ನ ನಾವು ಮೇಸಾಣಿಕೆಯಲ್ಲೂ ಮಾಡ್ಬೋದು.
ಹಾಂ, ಹೊರಗಡೆ ಎಲ್ಲ ಬಿಡ್ಬೋದು. ಒಂದ್ 3 ಕಿಲೋಮೀಟರ್ 2 ಕಿಲೋಮೀಟರ್ ಹೋಗ್ತವೆ, ಅದಕ್ಕಿಂತ ಜಾಸ್ತಿ ಅಂದ್ರೆ ಹೋಗಲ್ಲ.
ಹ್ಮ್ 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 ಇಲ್ಲ, ಯಾಕಂದ್ರೆ ಹೆವಿ ಇದಾವೆ, ತುಂಬಾ ಹೆವಿ ಇದಾವೆ.
ಹಾ, ಹೆವಿ ಇದಾವೆ ರಾಸುಗಳು.
ಹಾ ಹಾ, ಅದನ್ನು ಹೇಳ್ಬೇಕಾಗತ್ತೆ, ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ನಾವು ಸರ್ ನೀವು ಹೇಳಿದ್ರಿ ಅಲ್ಲ, ಮತ್ತೆ ನಾವು ಹೊರಗಡೆ ಎಲ್ಲಾ ಹಸುಗಳ ತರ ಹೊಡ್ಕೊಂಡು ಹೋಗ್ತೀವಿ ಅಂತ ಇಲ್ಲ, ಒಂದ್ 2-3 ಕಿಲೋಮೀಟರ್ ವ್ಯಾಪ್ತಿ ಒಳಗೆ, ತೀರಾ ಬಿಸಿಲಲ್ಲೂ ಕೂಡ ಬೇಡ ಅಂತ ಅನ್ಸುತ್ತೆ, ಯಾಕಂದ್ರೆ ಪ್ಯೂರ್ ಇರುವಂತ ಕಾರಣಕ್ಕೆ.
ಹಾ, 2-3 ಕಿಲೋಮೀಟರ್ ಹೋಗ್ಬೋದು. ಹಾ,
ಸರಿ.
ಸ್ವಲ್ಪ ನಮ್ಮಲ್ಲಿ ಇರೋ ವಾತಾವರಣಕ್ಕೆ ಅಡ್ಜಸ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಇಲ್ಲೇ ಹುಟ್ಟಿ ಬೆಳೆದಿರೋವಲ್ಲ, ಈಗ ಹೊರಗಡೆಯಿಂದ ತಂದ್ರೆ ನಮ್ಮಲ್ಲಿ ಸೆಟ್ ಆಗಲ್ಲ.
ಹೌದು ಹೌದು.
ಅವು ಜ್ವರ ಬರೋದು, ರೋಗ ಬರೋದು, ಈ ತರ ಎಲ್ಲ ಆಗ್ತಾ ಇರ್ತವೆ. ಇವು ಲೋಕಲ್ ಇವು.
ಹ್ಮ್ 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 ಓಕೆ ಓಕೆ. ಹಾಗಾಗಿ ಅಡ್ಡಿ ಇಲ್ಲ, ತುಂಬಾ ಚೆನ್ನಾಗಿರುವಂತ ಹಸುಗಳು ರೈತರಿಗೆ ಕೊಡ್ತಾ ಇದ್ದೀರಿ.
ಹಾ ಸರ್.
ಆಮೇಲೆ ಈ ಹಸುಗಳ ಬಗ್ಗೆ ಸ್ವಲ್ಪ ಹಾಗೆ ಹೇಳ್ಬಿಡ್ರಿ, ಸೂಲು ಮತ್ತೆ ಎಷ್ಟನೇ ಹಲ್ಲು, ಏನ್ ರೇಟ್ ಹೇಳ್ಬೋದು ಅದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ಬಿಡೋಣ.
ಸರ್, ಇದು ಹಸು.
ಆರ್ ಹಲ್ಲು.
ಹಾ, ಇದು ಆರಲ್ಲು.
ಹ್ಮ್ ಹ್ಮ್
ಇದು ಎರಡನೇ ಸೂಲು ಈಗ.
ಎರಡನೇ ಸೂಲು.
ಹಾ, ಹೆಣ್ಗರ ಹಾಕಿದೆ.
ನಿನ್ನೆ ಹೆಣ್ಗರ ಹಾಕಿದೆ.
ಎಲ್ಲ ಇವತ್ತು ಹಾಕಿದೆ, ಇನ್ನೊಂದು ಅರ್ಧ ಗಂಟೆ ಆಯ್ತು ಕರು ಹಾಕಿ.
ಇವತ್ತು ಬೆಳಿಗ್ಗೆ ಅಲ್ಲ? ಅರ್ಧ ಗಂಟೆ. ಓಕೆ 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 ಓಕೆ. ತುಂಬಾ ಚೆನ್ನಾಗಿದೆ.
ಹಾ, ಹಾಂ.
ಹೆಣ್ಗರ ತುಂಬಾ ಲಕ್ಕಿ, ಅದೃಷ್ಟವಂತರು ಇದು.
ರೇಟು 88,000 ಹೇಳ್ತೀವಿ. ಹಾಂ
88,000. Okay okay. ನೀವು ಅದಕ್ಕೆ ಸಮೀಪದ ಬೆಲೆ ಯಾರಾದ್ರೂ ಬಂದು ಕೇಳಿದ್ರೆ ಎಷ್ಟು ಕೊಡ್ಬೋದು?
ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್ ಬಂದರೆ.
ಕೊಡ್ತೀರಲ್ಲ?
ಹಾಂ,
ಮತ್ತು ರೈತರು ಈಗ
ಅಷ್ಟೇ ಇಷ್ಟೇ ಅಂತ ಏನು ಬಿಗಿ ಹಾಕಲ್ಲ ನಾವು, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ಸರ್.
ಬಿಗಿ ಆಗ ಅದೇ ಅದೇ. ಓಕೆ, ಇನ್ಶೂರೆನ್ಸ್ ಏನಾದ್ರು ಐಡಿಯಾ ಇದೆಯಾ ಇದಕ್ಕೆ ಏನಾದ್ರು? ಅದು ಮಾಡಿಸಿದ್ದಾರೆ.
ಇನ್ಸೂರೆನ್ಸ್ ಅವ್ರು ಮಾಡ್ಸ್ಯಾರ ಸರ್. ಹಾಂ, ಹಸು ಅವರು ತಗೊಂಡ್ರೆ ಮೊದಲು ಅವ್ರು ಮಾಡ್ಸ್ಯಾರ, ನಾವೇ ಮಾಡ್ಸಿಲ್ಲ.
ಹಾ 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 ಹಾ. ಸರಿ, ಇದು ನೋಡ್ರಿ, ಇದು ಭಾರಿ ಜಬರ್ದಸ್ತ್ ಐತೆ ನೋಡ್ರಿ. ಅತ್ತ ಇದು ಒಂಥರ ಆನೆ ನೋಡ್ದಂಗೆ ಆಗ್ತಾ ಇದೆ. <laughs> ಮುಖ ನೋಡ್ರಿ, ಸೈಲೆಂಟ್ ಆಗಿ ನಿಂತಿದೆ. ಇದ್ರ ಬಗ್ಗೆ ಹಂಗೆ ಪರಿಚಯ ಮಾಡ್ಕೊಟ್ಬಿಡ್ರಿ. ಎಷ್ಟು ಹಲ್ಲು?
ಸರ್, ಇದು ಕಡೆಯಲ್ಲು.
ಕಡೆ ಹಲ್ಲಲ್ಲಿ ಐತಿ.
ಹಾಂ, ಇದು ಕಡೆಯಲ್ಲು. ಈ ಹಾಕಿದ್ರೆ ಎರಡನೇದು ಇದು.
ಹ್ಮ್ ಹ್ಮ್. ಹಾಕಿದ್ರೆ ಎರಡನೇದ?
ಹಾಂ, ಎರಡನೇ ಸೂಲು.
ಜಬರ್ದಸ್ತ್ ದೃಷ್ಟಿ ಆಗುತ್ತೆ.
ಸರ್, ಇದಕ್ಕೆ ಒಂದು ಟೈಮಿಗೆ 12-13 ಲೀಟ್ರ್ ಹಾಲು ಹೇಳಿದ್ರೆ.
ಹಾ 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 ಹಾ. ಒಂದ್ ಟೈಮ್ ಒಂದ್ 25 ಲೀಟರ್ ಸಿಗುತ್ತೆ ಒಂದ್ ದಿನಕ್ಕೆ.
ಹಾಂ, ಒಂದು ದಿನಕ್ಕೆ ಒಂದು 25ರಿಂದ 26 ಲೀಟ್ರ್ ಸಿಗುತ್ತೆ ಸರ್.
ಹ್ಮ್. ಓಕೆ, ನಡೆ ನೋಡ್ರಿ, ನಡೆ ನೋಡ್ರಿ, ಅವುಗಳಿಗೆ ತೊಡೆ ನೋಡ್ರಿ, ಇನ್ನು ತೊಡೆ ಬಿಡುತ್ತೆ ಇದು.
ಎಲ್ಲ
ಬ್ಲಾಕ್ ಮಚ್ಚೆ ಇರುವಂತ ನಿಪಲ್ಸ್, ನಾನು ಹೇಳ್ತೀನಿ, HF ಅಲ್ಲಿ ನಿಪ್ಪಲ್ಸ್ ಅಲ್ಲಿ ಬ್ಲಾಕ್ ಮಚ್ಚೆ ಬಂತು ಅಂದ್ರೆ ಕಣ್ಣು ಮುಚ್ಕೊಂಡು ತಗೋಬಹುದು. ಹಾಲಿನ ನರ ಎದ್ದು ಕಾಣ್ತಾ ಇರುತ್ತೆ.
ಎಲ್ಲ ಜಾತಿ ದನ ಸರ್ HF.
ಹೌದು ಹೌದು. ಹಾಲೆಂಡ್ ಫ್ರೀಶಿಯಸ್ HF.
ಆದರೆ ಇವು ಮೇಯಕ್ಕೆ ಎಲ್ಲ ನಡೀತಾವೆ ಸರ್, ನಮ್ಮ ಲೋಕಲ್ ಅಲ್ಲ, ಇಲ್ಲೇ ಬಿಟ್ಟರು ಈಗ ಮೇಯ್ತು ಬರುತ್ತವೆ.
ಹಾ ಹಾ ಹಾ. ಅಲ್ವಾ?
ಹಾಂ,
ಅದು ಬೇಕಿರೋದು ಇಂಪಾರ್ಟೆಂಟ್. ನಿಮ್ಮ ನೋಡಪ್ಪ ರೈತರು, ನಾನು ಕಟ್ಟಿ ಹಾಕೋದಕ್ಕೆ ಟೈಮ್ ಇಲ್ಲ, ನಾವು ಹೊರಗಡೆನೂ ನಾನು ಹೋಗಿ ಸಾಕ್ಬೇಕು, ಮೇಯ್ಬೇಕು, ಮೇವಿನ ಪ್ರಾಬ್ಲಮ್ ಇದೆ ಅಂದ್ರೆ ಈ ತರ ಬಳಸ್ಕೊಳ್ರಿ, ಅವಕಾಶ ಇದೆ, ಯಾಕೆ ಬಿಡ್ತೀರಿ?
ಬಾ.
ಹೌದು, ಚೆನ್ನಾಗಿದೆ. ಸೂಲು ಎಷ್ಟು ಅಂದ್ರೆ ಇದು?
ಸರ್, ಎರಡನೇ ಸೂಲು ಈಗ. ಒಂದು ಸೂಲು ಇದೆ ಈಗ, ಇದ್ರೆ ಎರಡನೇ ಸೂಲು.
ಯಾಕ ಚಾನ್ಸ್. ಹಾ ಹಾ ಹಾ. ಎರಡನೇ ಸೂಲು ಚೆನ್ನಾಗಿದೆ ನೋಡ್ರಿ. ಈಗ ತಗೊಳ್ಳಿ ಸ್ವಲ್ಪ ಹಿಂಗೆ ನೋಡೋಣ, ಒಂದು ಟ್ರಿಪ್ ಹಾಕ್ಸ್ರಿ.
ಬಾ.
ನಡಿಗೆ ಚೆನ್ನಾಗಿದೆ, ಹಾಲಿನ ನರ ಚೆನ್ನಾಗಿದೆ. ಎಷ್ಟು ಬೇಗ ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡ್ತೀರೋ ಅಷ್ಟು ಬೇಗ ನಿಮಗೆ ಸಿಗುತ್ತೆ. ಆಲ್ಮೋಸ್ಟ್ ಬೇರೆ ಡಿಸ್ಟಿಕ್ನವರೇ ಜಾಸ್ತಿ ಕಾಲ್ ಮಾಡ್ತಾರೆ. ಹೆಂಗ್ ಮಾಡ್ತೀರಿ ಸರ್ ಇಲ್ಲ ಆ ಥರ ಬಂದ್ರೆ?
ಹಾಂ ಸರ್, ಫೋನಲ್ಲೇ ಎಲ್ಲ ಕಾಲ್ ಮಾಡ್ತಾರೆ, ಎಲ್ಲ ಎದುರುಗಡೆ ಬಂದು ಪರ್ಚೇಸ್ ಮಾಡಿ ಹೋಗ್ತಾರೆ.
ಹಾಂ, ಓಕೆ ಓಕೆ, ನೈಸ್. ಏನು ರೇಟ್ ಬಂದರೆ ಕೊಡ್ಬೋದು ಇದು?
ಸರ್, ಇದಕ್ಕೆ 1,05,000 ಹೇಳ್ತೀನಿ.
ಹ್ಞೂ ಹ್ಞೂ.
ಫೈನಲ್ಲು ಒಂದು 90,000 ಬಂದರೆ ಕೊಡ್ತೀನಿ ಸರ್.
ನೈಸ್, ಕೊಡ್ಬೋದು ಬಿಡ್ರಿ, ಆ ರೇಟಿಗೆ ಕೊಡ್ಬೋದು.
ಒಂದು ದಿನಕ್ಕೆ ಒಂದು 25ರಿಂದ 26 ಲೀಟ್ರ್ ಹಾಲು ಬರುತ್ತೆ.
ಹಾಂ, ಅದೇ ಅದೇ. ಹಾಂ, ಬ್ರೀಡ್ ಅದೇ ಅಂದೆ.
ಜಾತಿ ಬ್ರೀಡ್ ಸರ್.
ಫಸ್ಟ್ ಬಂದಾಗಲೇ ನಾನು ಹೇಳ್ಬಿಟ್ಟೆ ಅದು ನೋಡಿದ ತಕ್ಷಣನೇ.
ಹಾಂ,
ಇಲ್ಲಿ ಕೋಡು ಗೀಡು ಬಂದಿರ್ತಾವ, ಅದು ಕ್ರಾಸ್ ಆಗಿರುತ್ತೆ. ಇಲ್ಲಿ ನೋಡ್ರಿ, ಕೋಡು ಹಿಂಗೆ ಹೆಣ್ಗರಿಗೆ ಬರುತ್ತಲ್ಲ ಹಂಗ ಬರುತ್ತೆ.
ಇದು ಫೀವರ್ ಸರ್.
ತಲೆ ನೋಡ್ರಿ ಇದು. ಆಮೇಲೆ ಫುಲ್ ಬ್ಲಾಕ್ ಕಿವಿಗಳು. ನಾನು ಹೇಳ್ತೀನಿ, ಇಲ್ಲ ಫುಲ್ ವೈಟ್ ಬರ್ಬೇಕು, ಇಲ್ಲ ಫುಲ್ ಬ್ಲಾಕ್ ಬರ್ಬೇಕು. ಫುಲ್ ಬ್ಲಾಕ್ ಬಂದಿರೋಂಥದ್ದು. ನಿಪ್ಪಲ್ಸಿನ ನಂದೇ ಅದು ಫುಲ್ ಬ್ಲಾಕ್ ನಿಪ್ಪಲ್ಸ್ ಅಥವಾ ಮಾರ್ಕ್ ಬಂದ್ರು ಅಂದ್ರೆ ಕಣ್ಣು ಮುಚ್ಕೊಂಡು ನೀವು ತಗೋಬಹುದು ಈ ಹಸು ಅಂತೇಳಿ.
ಸರ್, ಕೆಲವು ಥರ ಕಡ್ಡಿ ಮೇಲೆ ಈ ಥರ ಉದ್ದ ಇರ್ಬೇಕು ಸರ್.
ಹ್ಮ್, ಹೌದು, ಗ್ರಿಪ್ ಇರ್ಬೇಕು, ಅದನ್ನ ತೋರಿಸಿ ಇಂಪಾರ್ಟೆಂಟ್.
ಹಾಂ, ಗ್ರಿಪ್ ಇರ್ಬೇಕು. ಇದು ನಾಲ್ಕು ಮೇಲೆ ಇಷ್ಟು ಗ್ಯಾಪ್ ಇರ್ಬೇಕು ಸರ್.
ಹೌದು,
ತೊಡೆ ನೀಟೆಲ್ಲ ಕ್ಲೀನಾಗಿರ್ಬೇಕು ಸರ್.
ಕ್ಲೀನ್ ಇರ್ಬೇಕು, ಶುದ್ಧ ಇರ್ಬೇಕು. ಹಾಲಿನ ನರನೂ ಇದೆ ಈ ಕಡೆ, ಹಾಲಿನ ನರನೂ ಇದೆ, ಚೆನ್ನಾಗಿದೆ.
ಹಾಂ, ಹಾಲಿನ ನರನೂ ಸ್ವಲ್ಪ ದಪ್ಪ ಇದೆ, ಮಿಣಿ ಇದ್ದಂಗೆ.
ಹೌದು, ಎಷ್ಟು ದಪ್ಪ ಇರುತ್ತೋ ಅಷ್ಟು ಹಾಲು ಅಂತ.
ಹಾಂ, ಒಳ್ಳೆ.
ತೊಡೆ ಬಿಡುತ್ತಲ್ಲ, ಇನ್ನೂ ಬಿಡುತ್ತೆ ಇದು.
ಹಾಂ, ಇನ್ನೂ ಒಂದು 10-12 ದಿನ ಟೈಮ್ ಐತೆ ಸರ್.
ಚೆನ್ನಾಗಿ ಫೀಡ್ ಬಿತ್ತು ಅಂದ್ರೆ ಇನ್ನೂ.
ಇನ್ನೂ ಒಳ್ಳೆ ತೊಡೆ ಆಗುತ್ತೆ.
ಹ್ಮ್ ಹ್ಮ್ ಹಿಂಗಿದೆ ನೋಡ್ರಪ್ಪ. ಇನ್ನೊಂದು ಹಸು ನೋಡ್ಬಿಡೋಣ ಹಂಗೆ.
ಒಳ್ಳೆ ಆರಲ್ಲು, ಒಳ್ಳೆ HF breed.
ಬಿಡಿದೆ.
ರೈತರು ತಗೊಳೋರಿಗೆ ಇನ್ನೂ ಒಂದು 4 ಸೂಲು ಉಂಡ್ರು ಏನು ಲಾಸ್ ಆಗಲ್ಲ ಅವರಿಗೆ.
ಹಾ ಹಾ
ಇನ್ನೂ 4 ಸೂಲು ಉಂಡು ನಮಗೆ ಕೊಟ್ಟರು ನಾವು ತಗೊಂತೀವಿ ಅವಾಗ.
ಹಾಗೆ. ಈಗ ಸೊ ಇಲ್ಲಿ ಬೇರೆ ಡಿಸ್ಟ್ರಿಕ್ಟ್ ಟ್ರಾನ್ಸ್ಫಾರ್ಮೇಶನ್ ನೀವು ಮಾಡ್ಕೊಡ್ರಿ ಅಂದ್ರೆ ಅಲ್ಲಿ ತಗೊಂಡು ಹೋಗ್ಲಿಕ್ಕೆ ಕೊಟ್ಟು ಬಿಡ್ತೀರಿ.
ಹಾಂ, ತಗೊಂಡು ಕೊಡ್ತೀವಿ ಸರ್.
ಓಕೆ, ಕಾಂಟ್ಯಾಕ್ಟ್ ಮಾಡಿ ಅದು ಪಕ್ಕ ಕನ್ಫರ್ಮ್ ಮಾಡ್ಕೋಬೇಕು.
ಹಾಂ ಸರ್, ಮೊನ್ನೆ ಬಂದಿದ್ರು ಸರ್ ತುಮಕೂರವರು.
ಹ್ಮ್ ಹ್ಮ್ ಹ್ಮ್
ತುಮಕೂರವ್ರು 4 ಒಯ್ದರು ಸರ್.
ಓ ನೋಡ್ರಿ, ತುಮಕೂರಿಂದ.
ಹಾಂ
ಓಕೆ ಸರ್, ಇಲ್ಲ ಇನ್ನೊಂದು ಇದು ನೋಡ್ಬಿಡ ಎಷ್ಟು. ಇನ್ನೊಂದು ಇರೋಂಥದ್ದು ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚಸ್, ಇದು ಫಿರೋಶಿಯಸ್ಸೇ. ಸೊ ಇಲ್ಲಿ ಮೂರನೇ ಹಸುವಿನ ಬಗ್ಗೆ ಇದ್ರ ಬಗ್ಗೆ ಮಾಹಿತಿ ಹೊರಗೆ ಹೋಗ್ಬಿಡೋಣ.
ಸರ್, ಇದು 4 ಹಲ್ಲು.
ನಾಲ್ಕಲ್ಲಿ ಇದೆಯಾ ಅದು?
ಹಾಂ, 4 ಹಲ್ಲು.
ಬರ್ರಿ ಹೊರಗೆ ನೋಡೋಣ ಬರ್ರಿ ಒಂದು ನಿಮಿಷ. ಅಯ್ಯೋ ಅಯ್ಯೋ ಅಯ್ಯೋ, ಬನ್ನಿ ಬನ್ನಿ ಬನ್ನಿ. ನಾಲ್ಕಲ್ಲಿರತಕ್ಕಂಥ ಹಸು ಇದು ಕೂಡ.
ಹಾಂ, ಇದು 4
ಸೂಲು ಏನಿದೆ ಹಸು ಇಲ್ಲಿದು?
ಸರ್. ಇದು ಫಸ್ಟ್ನೇ ಕರ.
ಓಕೆ ಓಕೆ, ಚೊಚ್ಚಲ್ ಇರುವಂಥದ್ದು.
ಹಾಂ
ಇನ್ನು 15 ದಿವಸ ಗಬ್ಬ.
ಹಾಂ, ಗಬ್ಬ ಸರ್.
ಹ್ಮ್ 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 ಕರು ಹಾಕ್ಲಿಕ್ಕೆ ಇನ್ನು 15 ದಿವಸ ವೇಟ್ ಮಾಡಬೇಕು.
ಇನ್ನೊಂದು 15 ದಿವಸ ಹೋಗುತ್ತೆ ಕರು ಹಾಕ್ಲಿಕ್ಕೆ. ಇದು HF breed sir.
Okay, ಏನು ರೇಟ್ ಇದೆ ಇದ್ರದ್ದು?
ಸರ್, ಇದಕ್ಕೆ ವ್ಯಾಪಾರ 75 ಹೇಳ್ತೀವಿ.
75.
ಹಾಂ
ಪರವಾಗಿಲ್ಲ. ಸಂತೆಯಲ್ಲಿ ಇದನ್ನೇ ಹಿಡ್ಕೊಂಬಂದು 1 ಲಕ್ಷ ಅನ್ಬಿಡ್ತಾರೆ.
ಹಾಂ ಸರ್, ಆ ಥರ ಏನಿಲ್ಲ ಸರ್.
75 ಕೊಡ್ಬೋದು ಅಂದ್ರೆ ಆಸುಪಾಸು ಬಂದ್ರೆ ಸ್ವಲ್ಪ ನಿಮ್ಗೆ ನೀಡಷ್ಟು ರೇಟಲ್ಲಿ ಸಿಗುತ್ತೆ.
ಹಾಂ ಸರ್, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಎಷ್ಟು? ಹಾಂ ಹಾಂ, ಬಿಗಿ ಇಲ್ಲ ಅದು.
ಅಷ್ಟೇ ಇಷ್ಟೇ ಅಂತ ಏನು ಬಿಗಿ ಹಾಕಲ್ಲ ನಾವು, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಬಂದರೆ.
ಸೊ ಇಲ್ಲ, ಈಗ ಇದರಲ್ಲಿ ಹಾಲಿನ ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡಿ, ಗುಣಮಟ್ಟದ ಏನಿರ್ಬೋದು, ಹಾಲು ಕೊಡ್ಬೋದು ಒಂದು ಭರವಸೆ.
ಸರ್, ಇದು ಫಸ್ಟ್ನೇ ಸೂಲು.
ಹ್ಮ್
ಈ ಸೂಲೆ ಒಂದು 7ರಿಂದ 7.5 ಲೀಟ್ರ್ ಬರ್ಬೋದು ಸರ್.
ಹ್ಮ್ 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 ಓಕೆ, ಒನ್ ಟೈಮ್ ಜಾಸ್ತಿನೂ ಆಗ್ಬೋದು, ಫೀಡ್ ಮೇಲೆ ಡಿಪೆಂಡ್.
8 ಲೀಟ್ರ್ ಮಟ್ಟ ಬರುತ್ತೆ ಒಂದು ಟೈಮಿಗೆ. ಹಾಂ, ಫೀಡ್ ಮೇಲೆ ಜಾಸ್ತಿನೂ ಕರಿಬೋದು ಸರ್.
ಓಕೆ,
ಈಗ ರೈತರ ಮೇಲೆ ಡಿಪೆಂಡ್ ಸರ್, ಅವ್ರು ಯಾವ ಥರ ಫೀಡ್ ಹಾಕಿ ಹೆಂಗೆ ಮೇಯಿಸಿ ಕರೀತಾರೋ ಆ ಥರ ಸರ್.
ಹಾಂ, ಓಕೆ. ನೀವು ಇಲ್ಲಿ ತಂದಾಗಲೂ ಕೂಡ ಒಳ್ಳೆ ಫೀಡ್ ಹಾಕ್ತಿರ್ತೀರಿ, ಮೇವು ಫೀಡು ನೋಡಿದ್ದೀನಿ.
ಹಾಂ ಸರ್, ಒಳ್ಳೆ ಫೀಡ್ ಹಾಕ್ತೀವಿ ನಾವು.
ಈ ಹಳೆ ವಿಡಿಯೋದಲ್ಲೂ ಕೂಡ ನಾನು ತೋರಿಸಿದ್ದೀನಿ, ಚೆನ್ನಾಗಿದೆ
ಹಾಂ, ನಮ್ಮ ಹತ್ರ ಬಂದರೆ ಒಂದು ದಿನ 2 ದಿನ ಇರುತ್ತೆ ಸರ್ ಅಷ್ಟೇ.
ಅಷ್ಟೇ.
ಹಾಂ, ಹಸುಗಳು.
<laughs> ಈಗ ನೋಡಿದ ಮೇಲಿಂದ ಮೇಲೆ ಫೋನ್ ಬರ್ತಾ ಇದೆ, ನಾವು ವಿಡಿಯೋ ಹಾಕೋದ್ರೊಳಗೆ ಎಲ್ಲಿ ಸೇಲ್ ಆಗ್ತಾವೆ ಅನ್ನೋದು ಒಂದೊಂದ್ಸತಿ ಆಗುತ್ತೆ.
ಹಾಂ
ಅದು ನಿಮ್ಗೆ ಇದೆ ಅಂತಲ್ಲ, ನಿಮ್ಗೆ ಎಂಥ ಹಸುಗಳು ಬೇಕು ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅಥವಾ ಹೇಳ್ಕೊಂಡ್ರೆ ಖಂಡಿತ ಅಂತ ಒಳ್ಳೆ ಬ್ರೀಡೇ ನಿಮ್ಗೆ ಕೊಡಿಸ್ತಾರೆ. ಸೊ ಇಲ್ಲಾಗ್ಲಿ ಅವ್ರ ತಂದೆ.
ಹಾಂ ಸರ್, ನಿಮ್ಗೆ ಎಂಥ ಬೇಕಂತ ಹೇಳಿದ್ರು ಕೊಡಿಸ್ತೀವಿ.
ಬರ್ಲಿ ಬರ್ಲಿ, ಈ ಕಡೆ ಬರ್ಲಿ. ನಡಿಗೆನೂ ಚೆನ್ನಾಗಿದೆ, ತೊಡೆ ಬಿಡುತ್ತೆ, ಏನು ಅಡ್ಡಿಲ್ಲ.
ಹಾಂ,
ಇನ್ನೊಂದು 15 ದಿವಸ.
ಇನ್ನೂ ಒಂದು 15 ದಿವಸ ಟೈಮ್ ಇದೆ ಸರ್, ಇನ್ನೂ ಒಳ್ಳೆ ತೊಡೆ ಬರುತ್ತೆ.
15 ಡೇಸ್.
ಹಾಂ, 4 ಹಲ್ಲು ಸರ್.
ಹಾಂ, ಹೌದು.
ಇವಾಗಲೇ ಇಷ್ಟು ಮಠ ಇಷ್ಟು ಚೆನ್ನಾಗಿ ಬೆಳೆದು.
I.